ಹಾಯ್ ಫ್ರೆಂಡ್ಸ್, ಅರವಲ್ಲಿಯಲ್ಲಿರುವಂಥ ಮಾತೃ ಮಂದಿರದ ಔಟ್ಸೈಡ್ ವ್ಯೂನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಒಳಗಡೆ ಮೆಡಿಟೇಷನ್ ಹಾಲ್ ಇದೆ. ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅಲೋ ಇಲ್ಲ, ಹೊರಗಡೆಯಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ನೋಡ್ಬೋದು ಫ್ರೆಂಡ್ಸ್ ನೀವು ಯಾವ ಥರ ಗ್ರೀನರಿ ಆಗಿದೆ ಅಂದರೆ ಫುಲ್ ಗ್ರೀನ್ ಆಗಿದೆ. ನಿಮ್ಮ ಒಂದು ಮೂಡೇ ಇಲ್ಲಿ ಬಂದರೆ ಡೆಫಿನೆಟ್ಲಿ ಬದಲಾಗುತ್ತೆ. ತುಂಬ ಚೆನ್ನಾಗಿರುವಂಥ ಭಾರತದಲ್ಲಿರುವಂಥ ಒಂದು ಪ್ಲೇಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇದು ಬರೋದು ತಮಿಳ್ನಾಡಿನಲ್ಲಿ ಪಾಂಡಿಚೇರಿಗೆ ಬಂದರೆ ಅಲ್ಲಿಂದ ಹದಿನೈದು ಕಿಲೋಮೀಟರ್ವರೆಗೂ ನೀವು ಬಂದರೆ ಈ ಅರವಲ್ಲಿ ಅನ್ನುವಂಥ ಒಂದು ಬ್ಯೂಟಿಫುಲ್ ಪ್ಲೇಸ್ ಸಿಗುತ್ತೆ ಫ್ರೆಂಡ್ಸ್. ಈ ಒಂದು ಪ್ಲೇಸ್ನಲ್ಲಿ ನೀವು ಆಧ್ಯಾತ್ಮ ಅನ್ನೋದನ್ನು ಡಿಸ್ಕವರ್ ಮಾಡ್ಬೋದು. ಇಲ್ಲೊಂಥರ ಎನರ್ಜಿ ಇದೆ. ಸೊ ಇಲ್ಲೊಂಥರ ನಿಮಗೆ ಹನ್ನೆರಡರಿಂದ ಹದಿನೈದು ಒಂದೇ ಕಡೆ ಗಾರ್ಡನ್ಸ್ಗಳು ಸಿಗ್ತವೆ. ಇನ್ನು ಪೂರ್ತಿ ಈ ಒಂದು ಅರವಲ್ಲಿ ಅನ್ನುವಂಥ ಪ್ಲೇಸ್ನಲ್ಲಂತೂ ನೀವು ಎಲ್ಲಿ ಅಡ್ಡಾಡಿದ್ರೂ ಗಾರ್ಡನ್ ಸಿಗುತ್ತೆ. ತುಂಬ ಚೆನ್ನಾಗಿರುವಂಥ ಒಂದು ಫಾರೆಸ್ಟ್ ಏರಿಯಾ ಇದೆ. ಇಲ್ಲಿರುವಂಥ ಎನರ್ಜಿನ ಫೀಲ್ ಮಾಡಬೇಕು ಅಂದರೆ ನೀವು ಇಲ್ಲಿ ಬಂದು ಈ ಕಮ್ಯುನಿಟಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಕಮ್ಯುನಿಟಿ ಕಿಚನಲ್ಲಿ ನೀವು ಊಟ ಮಾಡಬೇಕು. ಸೋಲಾರ್ ಕಿಚನ್ ಇದೆ. ಈಕೋ ಫ್ರೆಂಡ್ಲಿ ಆಗಿರುವಂಥ ಈ ವಿಲೇಜು ಪೂರ್ತಿ ಪ್ಲಾಸ್ಟಿಕ್ ಫ್ರೀ ಕೂಡ ಆಗಿದೆ ಫ್ರೆಂಡ್ಸ್. ಇಂಥ ಒಂದು ಮಾಡರ್ನ್ ಜಗತ್ತಿನಲ್ಲಿ ಇಂಥ ಪ್ಲೇಸ್ಗೆ ಇವತ್ತಿನವರೆಗೂ ಅರ್ಲಿಯರ್ ಫ್ರೆಂಚ್ ಕಾಲೋನಿ ಆಗಿರುವಂಥ ಪಾಂಡಿಚೇರಿಗೆ ಅನೇಕ ಫ್ರೆಂಚರು ಬರ್ತಾರೆ. ಅವರೆಲ್ಲರೂ ಬಂದ್ಬಿಟ್ಟು ಇಲ್ಲಿ ವಾಸವಾಗಿದ್ದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್.